ಪ್ರಪ್ರಥಮವಾಗಿ ಶ್ರಾವಣ ಮಾಸದ ಪ್ರಥಮ ಹಬ್ಬ ನಾಗರ ಪಂಚಮಿ. ಈ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ಇವತ್ತೇನು ಹೇಳ್ಕೊಡ್ತೀರಾ ಆರೋಗ್ಯಕರವಾದ್ದು?
ನಾಗರ ಪಂಚಮಿ ಆದ್ದರಿಂದ ನಾವು ಒಗ್ಗರಣೆ ಮಾಡುವಂಥದ್ದು ಮತ್ತು ಎಣ್ಣೆಯಲ್ಲಿ ಹಾಕಿ ಇದು ಮಾಡುವಂಥದ್ದು, ಸಿಡಿಯುವಂಥದ್ದು ಏನನ್ನು ಮಾಡೋ ಹಾಗಿಲ್ಲ. ಹಾಗಾಗಿ ಆವಿಯಲ್ಲಿ ಬೇಯುವಂಥದ್ದೇ ಮಾಡಬೇಕಾಗಿರೋದ್ರಿಂದ ಹಸಿ ಬಟಾಣಿಯನ್ನು ಉಪಯೋಗಿಸಿ ಒಂದು ನುಚ್ಚುನುಂಡೆ ಮಾಡೋಣ.
ಹಸಿ ಬಟಾಣಿಯಲ್ಲಿ ನುಚ್ಚಿನುಂಡೆ?
ಎಸ್.
ಅಮ್ಮ, ಫಸ್ಟ್ ಟೈಮ್ ಅಮ್ಮ ನಾವು ಮಾಡ್ತಿರೋದು.
ಈ ನಾಗರ ಪಂಚಮಿ ಹಬ್ಬವನ್ನು ಎಲ್ಲರೂ ಆಚರಣೆಯನ್ನು ಮಾಡ್ತೀವಿ. ನಮ್ಮ ಸಂಪ್ರದಾಯದಲ್ಲಿಯೇ ಈ ನಾಗರ ಪಂಚಮಿ ಅನ್ನುವಂತಹ ಹಬ್ಬ ಸೇರ್ಪಡೆಯಾಗ್ಬಿಟ್ಟಿದೆ. ನಾಗನನ್ನು ಆರಾಧನೆಯನ್ನು ಮಾಡೋದು ಉಂಟು. ಕೆಲವರು ಭಯಕ್ಕೆ, ಕೆಲವರು ಭಕ್ತಿಗೆ, ಕೆಲವರು ಕಾಮ್ಯ ದೇವತೆಯಾಗಿ ನಾಗನನ್ನು ಪೂಜೆ ಮಾಡ್ತಾರೆ. ಕಾಮ್ಯ ದೇವತೆ ಅಂದರೆ ಎಲ್ಲರ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೇಕು ಅಂದರೆ ನಾಗಾರಾಧನೆ ಬಹಳ ಶ್ರೇಷ್ಠವಾದದ್ದು.